ಮದುವೆಯ ಸಂಕೇತಗಳ ನಿರೂಪಣೆ. ಮದುವೆ ಎಂಬುದು ಗಂಡು ಹೆಣ್ಣಿನ ನಡುವೆ ನಡೆಯುವ ಪರಸ್ಪರ ಒಪ್ಪಂದವಾಗಿದೆ. ಇಂತಹ ಮದುವೆಯ ಸಂಬಂಧವನ್ನ ಸತ್ಯವೇದದಲ್ಲಿ ಪ್ರವಾದನೆಯಾಗಿ ಕ್ರಿಸ್ತನಿಗೂ ಆತನ ಸಭೆಗೂ ಹೋಲಿಕೆ ಮಾಡಿರುವುದನ್ನು ನಾವು ನೋಡುವುದಾದರೆ, ಮೊದಲನೇದಾಗಿ ಮತ್ತಾಯನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಒಂದರಿಂದ ಎಂಟರ ತನಕ ನಾವು ಓದುವುದಾದರೆ, ಇಲ್ಲಿ ಫರಿಸಾಯರು ಕ್ರಿಸ್ತನ ಬಳಿಗೆ ಬಂದು ಗಂಡ ಹೆಂಡತಿಯನ್ನ ಬಿಟ್ಟು ಬಿಡುವುದು ಧರ್ಮವೋ ಎಂದು ಕೇಳಿದಾಗ, ಆದಿಯಲ್ಲೇ ದೇವರು ಗಂಡು ಮತ್ತು ಹೆಣ್ಣನ್ನು ಸೃಷ್ಟಿ ಮಾಡಿ ಮದುವೆಯ ಸಂಬಂಧವನ್ನು ಏರ್ಪಡಿಸಿ ಪುರುಷನು ತಂದೆ ತಾಯಿಯನ್ನ ಬಿಟ್ಟು ತನ್ನ ಹೆಂಡತಿಯನ್ನ ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರುವರು ಎಂಬುದಾಗಿ ಹೇಳುವವನಾಗಿದ್ದಾನೆ. ಹೇಗೆ ಇಬ್ಬರು ಒಂದೇ ಶರೀರವಾಗಿರುವರು? ಇದು ಕ್ರಿಸ್ತನಿಗೂ ಸಭೆಗೂ ಇರುವ ಸಂಬಂಧವನ್ನ ತಿಳಿಸುವಂತದಾಗಿದೆ. ಹೇಗೆಂದರೆ, ಗಂಡ ಹೇಗೆ ತನ್ನ ತಂದೆ ತಾಯಿಗಳನ್ನು ಬಿಟ್ಟು ಸ್ತ್ರೀಯನ್ನ ಸೇರಿಕೊಳ್ಳುತ್ತಾನೋ ಹಾಗೆ ಕ್ರಿಸ್ತನು ಪರಲೋಕದ ತನ್ನ ತಂದೆಯ ಮನೆಯನ್ನು ಬಿಟ್ಟು ಈ ಲೋಕದ ಸಭೆ ಎಂಬ ಸ್ತ್ರೀಯ ಜೊತೆಯಲ್ಲಿ ಇರಲು ಬಂದನು. ಮತ್ತು ಹೆಂಡತಿ ತನ್ನ ತವರು ಮನೆಯ ಆಸೆಯನ್ನ ಬಿಟ್ಟು ಬಿಡುವಳು. ಅಂದರೆ ಸಭೆ ಈ ಲೋಕದ ಎಲ್ಲ ಆಸೆ ಪಾಸೆಗಳನ್ನ ಬಿಟ್ಟು ಬಿಟ್ಟು ಕ್ರಿಸ್ತನಲ್ಲಿ ನೆಲೆಗೊಳ್ಳಬೇಕು. ಹೀಗೆ ಗಂಡ ಹೆಂಡತಿ ಒಂದೇ ಶರೀರವಾಗಿದ್ದಾರೆ ಎಂಬುದನ್ನ ಸಭೆ ಮತ್ತು ಕ್ರಿಸ್ತನು ಒಂದೇ ಆಗಿರಬೇಕು ಎನ್ನುವ ಸತ್ಯಾರ್ಥವನ್ನ ನಮಗೆ ಈ ಮದುವೆಯ ಸಂಬಂಧದ ನಿರೂಪಣೆಯಲ್ಲಿ ತಿಳಿಸಿಕೊಡುವವನಾಗಿದ್ದಾನೆ. ಹೀಗೆ ದೇವರು ಮೊದಲು ಇಸ್ರಾಯೇಲ್ ಜನರನ್ನ ಒಂದು ಸಭೆಯಾಗಿ ಆಯ್ಕೆ ಮಾಡಿಕೊಂಡು ಅವರ ಜೊತೆಯಲ್ಲಿ ಸೀನಾಯಿ ಬೆಟ್ಟದಲ್ಲಿ ಒಂದು ಮದುವೆಯ ಒಡಂಬಡಿಕೆಯನ್ನ ಮಾಡಿಕೊಂಡನು. ಅದನ್ನು ನಾವು ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಹದಿನಾರನೇ ಅಧ್ಯಾಯದಲ್ಲಿ ಓದುವುದಾದರೆ, ಸ್ತ್ರೀ ಎನ್ನುವ ಇಸ್ರಾಯೇಲ್ ಜನರಿಗೆ ಕಾನಾನ್ ದೇಶದಲ್ಲಿ ದೇವರು ಜನನವನ್ನು ನೀಡಿ ಯಾವುದಕ್ಕೂ ಬೇಡವಾಗಿದ್ದ ಈ ಸಭೆಯನ್ನ ನೋಡಿ ಅವಳಿಗೆ ಅಲಂಕಾರ ಮಾಡಿ ಉತ್ತಮ ಸೌಂದರ್ಯವತಿಯ ಹಾಗೆ ಮಾಡಿದನು. ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಹದಿನಾರನೇ ಅಧ್ಯಾಯ ಹದಿನೈದನೇ ವಚನವನ್ನು ಓದುವುದಾದರೆ, ಆದರೆ ನೀನು ನಿನ್ನ ಸೌಂದರ್ಯದಲ್ಲಿಯೇ ನಂಬಿಕೆ ಇಟ್ಟು ನಾನು ಪ್ರಸಿದ್ಧಳಾಗಿದ್ದೇನಲ್ಲ ಎಂದು ಹುಬ್ಬಿಕೊಂಡು ಸೂಳೆತನ ಮಾಡಿದ್ದಿ, ಹಾದು ಹೋಗುವ ಪ್ರತಿಯೊಬ್ಬನ ಸಂಗಡ ಮಿತಿಮೀರಿ ಅದರ ಮಾಡಿದ್ದಿ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ಈ ಸ್ತ್ರೀ ಎನ್ನುವ ಸಭೆ ದೇವರಿಗೆ ವಿಶ್ವಾಸದ್ರೋಹ ಮಾಡಿ ವಿಗ್ರಹಾರಾಧನೆಗೆ ಒಳಗಾಗಿ ಆತ್ಮಿಕ ವ್ಯಭಿಚಾರಕ್ಕೆ ಒಳಗಾಗಿದ್ದಾಳೆ. ಇದನ್ನೇ ಪ್ರವಾದನೆ ಆಗಿ ಪ್ರಕಟಣೆ ಗ್ರಂಥ ಹದಿನೇಳನೇ ಅಧ್ಯಾಯದಲ್ಲಿ ಜಾರಸ್ತ್ರೀ ಅಂದರೆ ತಪ್ಪಾದಂಥ ಸಭೆ, ಈ ಸಭೆ ಕ್ರಿಸ್ತನಿಗೆ ವಿಶ್ವಾಸ ದ್ರೋಹವನ್ನ ಮಾಡಿ ಅವಳು ಭೂರಾಜರುಗಳ ಜೊತೆಯಲ್ಲಿ ಜಾರತ್ವ ಮಾಡಿ ಪರಿಶುದ್ಧರ ರಕ್ತವನ್ನ ಕುಡಿದವಳಾಗಿದ್ದಾಳೆ. ಅವಳ ಹಣೆಯ ಮೇಲೆ ಬಾಬೆಲೆಂಬ ಮಹಾನಗರಿ, ಭೂಮಿಯಲ್ಲಿರುವ ಜಾರಸ್ತ್ರೀಯರಿಗೂ ಅಸಹ್ಯವಾದ ಕಾರ್ಯಗಳಿಗೂ ತಾಯಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಯಾಕೆಂದರೆ ಈ ಜಾರಸ್ತ್ರೀ ದೇವರಿಗೆ ವಿಶ್ವಾಸದ್ರೋಹ ಮಾಡಿ ದೇವರ ಆಜ್ಞೆಗಳನ್ನ ಬದಲಾಯಿಸಿ ಅನೇಕ ವಿಗ್ರಹಗಳನ್ನ ಜನರಿಗೆ ಪರಿಚಯಿಸಿ ಧಾರ್ಮಿಕ ಮತ್ತು ರಾಜಕೀಯ ಶಕ್ತಿಯನ್ನ ಹೊಂದಿ ದೇವ ಜನರನ್ನ ಹಿಂಸೆಪಡಿಸುವುದರ ಮೂಲಕವಾಗಿ ಭೂನಿವಾಸಿಗಳನ್ನ ಅವಳ ಜಾರತ್ವವೆಂಬ ದ್ರಾಕ್ಷರಸವನ್ನ ಕುಡಿಯುವಂತೆ ಮಾಡಿರುವುದರಿಂದ ದೇವರು ಪ್ರಕಟಣೆ ಗ್ರಂಥ ಹದಿನೆಂಟನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ನನ್ನ ಪ್ರಜೆಗಳೇ ಅವಳನ್ನ ಬಿಟ್ಟು ಬನ್ನಿರಿ ಅನ್ನುವಂತಹ ಕರೆಯನ್ನ ನೀಡುವವನಾಗಿದ್ದಾನೆ. ಒಂದು ವೇಳೆ ನಾವು ಈ ಸ್ತ್ರೀಯ ಜೊತೆಯಲ್ಲಿ ಸೇರಿಕೊಂಡು ದೇವರಿಗೆ ವಿಶ್ವಾಸದ್ರೋಹ ಮಾಡುವುದಾದರೆ ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಎರಡನೇ ವಚನದಲ್ಲಿ ತಿಳಿಸುವಂತೆ ದೇವರು ಈ ಜಾರ ಸ್ತ್ರೀಗೆ ನ್ಯಾಯ ವಿಚಾರಣೆ ಮಾಡುವವನಾಗಿದ್ದಾನೆ. ಆದರೆ ದೇವರು ಪ್ರೀತಿ ಸ್ವರೂಪಿಯಾಗಿದ್ದು ಈ ಸ್ತ್ರೀಗೆ ನ್ಯಾಯ ತೀರಿಸುವುದಕ್ಕಿಂತ ಮೊದಲು ತನ್ನ ಜೊತೆಯಲ್ಲಿ ಮತ್ತೆ ಬರುವಂತೆ ಕರೆಯುವವನಾಗಿದ್ದಾನೆ. ಅದನ್ನೇ ಪ್ರವಾದಿಯಾದಂತಹ ಹೋಶೇಯನ ಮೂಲಕವಾಗಿ ದೇವರು ನಮಗೆ ತಿಳಿಯಪಡಿಸುವವನಾಗಿದ್ದಾನೆ. ಹೇಗೆಂದರೆ ಹೋಶೇಯ ಪ್ರವಾದಿಯನ್ನ ದೇವರು ಕರೆದು ವ್ಯಭಿಚಾರಿ ಸ್ತ್ರೀಯಾದಂತಹ ಗೋಮೇರಳನ್ನ ಮದುವೆ ಮಾಡಿಕೊಳ್ಳುವಂತೆ ತಿಳಿಸುವವನಾಗಿದ್ದಾನೆ. ಇಲ್ಲಿ ಹೋಶೇಯ ಪ್ರವಾದಿ ಕ್ರಿಸ್ತನನ್ನು ಗೋಮೇರಳು ತನ್ನ ಗಂಡನಿಗೆ ವಿಶ್ವಾಸದ್ರೋಹ ಮಾಡಿ ಮತ್ತೆ ಮತ್ತೆ ವ್ಯಭಿಚಾರಕ್ಕೆ ಒಳಗಾದ ಇಸ್ರಾಯೇಲ್ ಜನರನ್ನ ಸೂಚಿಸುವಂತದಾಗಿದೆ. ಆದರೆ ಗೋಮೇರಳು ತನ್ನ ನಂಬಿಗಸ್ತ ಗಂಡನನ್ನ ಬಿಟ್ಟು ಹೋದಾಗಲೂ ಹೋಶೇಯ ಹಣ ಗೋಧಿಯನ್ನ ಕೊಟ್ಟು ಅವಳನ್ನ ಮತ್ತೆ ಕೊಂಡುಕೊಳ್ಳುವವನಾಗಿದ್ದಾನೆ. ಹೇಗೆಂದರೆ ಕ್ರಿಸ್ತನು ತನ್ನ ಸ್ವಂತ ರಕ್ತದ ಮೂಲಕವಾಗಿ ನಮ್ಮನ್ನ ಕೊಂಡುಕೊಂಡಿರುವಂತೆ. ಹೀಗೆ ಕ್ರಿಸ್ತನು ತನ್ನ ಸ್ವಂತ ರಕ್ತದ ಮೂಲಕವಾಗಿ ನಮ್ಮನ್ನ ಕೊಂಡುಕೊಂಡಿರುವಾಗ ನಾವು ಕ್ರಿಸ್ತನಿಗೆ ನಂಬಿಗಸ್ತರಾಗಿ ಜೀವಿಸುವವರಾಗಿದ್ದೇವಾ? ಯೋಚಿಸೋಣ. ಆದರೆ ಇಂದು ಯಾರೆಲ್ಲ ಕ್ರಿಸ್ತನಿಗೆ ನಂಬಿಗಸ್ತರಾಗಿ ಇರಬೇಕೆಂದು ಬಯಸುವವರಾಗಿದ್ದಾರೋ ಅವರು ಇಸಾಕ ಮತ್ತು ರೆಬೆಕ್ಕಳ ರೀತಿಯಲ್ಲಿ ಇರುವವರಾಗಿದ್ದಾರೆ. ಹೇಗೆಂದರೆ ಅಬ್ರಹಾಮನು ತನ್ನ ಮಗನಾದ ಈಸಾಕನಿಗೆ ಹೆಣ್ಣನ್ನ ಹುಡುಕಿಕೊಂಡು ಬರುವಂತೆ ತನ್ನ ಸೇವಕನನ್ನ ಕಳಿಸಿಕೊಡುವವನಾಗಿದ್ದಾನೆ. ಅದರಂತೆ ಅಬ್ರಹಾಮನ ಸೇವಕನು ರೆಬೆಕ್ಕಳನ್ನ ಹುಡುಕಿ ಕರೆದುಕೊಂಡು ಬಂದಾಗ ಇಸಾಕ ಮತ್ತು ರೆಬೆಕಾ ಇಬ್ಬರು ಒಬ್ಬರಿಗೊಬ್ಬರು ಒಪ್ಪಿಕೊಂಡು ಮದುವೆ ಮಾಡಿಕೊಳ್ಳುವವರಾಗಿದ್ದಾರೆ. ಹೀಗೆ ರೆಬೆಕಳು ತನ್ನ ಗಂಡನಿಗೆ ನಂಬಿಗಸ್ತಳಾಗಿ ಜೀವಿಸುವವಳಾಗಿದ್ದಾಳೆ. ಇಲ್ಲಿ ಇಸಾಕನು ಕ್ರಿಸ್ತನನ್ನ ಸೂಚಿಸುವವನಾಗಿದ್ದಾನೆ, ರೆಬೆಕಳು ನಂಬಿಗಸ್ತ ಸಭೆಯನ್ನ ಸೂಚಿಸುವವಳಾಗಿದ್ದಾಳೆ. ಈ ಮದುವೆ ಕೊನೆ ಕಾಲದಲ್ಲಿ ತನ್ನ ನಂಬಿಗಸ್ತ ಸಭೆಯೊಂದಿಗೆ ನಡೆಯುವುದಕ್ಕೆ ಹೋಲಿಕೆಯಾಗಿದೆ. ಅದನ್ನ ನಾವು ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಏಳು ಮತ್ತು ಎಂಟನೇ ವಚನಗಳನ್ನು ಓದುವುದಾದರೆ, ಯಜ್ಞದ ಕುರಿಯಾದಾತನ ವಿವಾಹವು ಬಂತು, ಆತನಿಗೆ ವಿವಾಹ ಆಗುವ ಕನ್ಯೆ ತನ್ನನ್ನ ಸಿದ್ಧ ಮಾಡಿಕೊಂಡಿದ್ದಾಳೆ. ಸಂತೋಷ ಪಡೋಣ, ಹರ್ಷಗೊಳ್ಳೋಣ, ಆತನನ್ನ ಘನಪಡಿಸೋಣ ಎಂದು ಹೇಳಿತು. ಪ್ರಕಾಶಮಾನವೂ ನಿರ್ಮಲವೂ ಆದ ನಯವಾದ ನಾರುಮಡಿಯನ್ನ ಧರಿಸಿಕೊಳ್ಳುವುದಕ್ಕೆ ಆಕೆಗೆ ಅನುಗ್ರಹಿಸೋಣವಾಯಿತು. ಆ ನಾರುಮಡಿ ಅಂದರೆ ದೇವಜನರ ಸತ್ಕಾರ್ಯಗಳೇ ಎಂಬುದಾಗಿ ತಿಳಿಸುತ್ತದೆ. ಅಂದರೆ ಕ್ರಿಸ್ತನೊಂದಿಗೆ ಮದುವೆ ಆಗಬೇಕಾಗಿರುವ ಸಭೆ ಅದು ನಾರುಮಡಿಯನ್ನು ಧರಿಸಿಕೊಂಡಿದೆ. ಅಂದರೆ ಕ್ರಿಸ್ತನ ನೀತಿಯ ಗುಣಗಳನ್ನು ಪ್ರತಿಬಿಂಬಿಸುವ ಸಭೆಯಾಗಿದೆ. ಹೇಗೆ ರೆಬೆಕಳು ಸಿದ್ಧಳಾಗಿ ಇಸಾಕನನ್ನ ಸಂಧಿಸಿದಳೋ ಹಾಗೆ ನಾವು ಸಹ ಮದಲಿಂಗನಾದ ಕ್ರಿಸ್ತನನ್ನ ಸಂಧಿಸಲು ಸಭೆಯಾಗಿರುವ ನಾವು ಸಿದ್ಧರಾಗೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ತಂದೆಯೇ, ನೀನು ಇಗೋ ಬೇಗನೆ ಬರುತ್ತೇನೆ ಎಂಬುದಾಗಿ ಹೇಳಿರುವಾಗ ನಾವು ನಂಬಿಗಸ್ತರಾಗಿ ನಿನ್ನ ನೀತಿಯ ನಾರುಮಡಿಯನ್ನು ಹುಟ್ಟಿಕೊಂಡು ನಿನ್ನನ್ನು ಸಂಧಿಸಲು ಸಿದ್ಧರಾಗಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.